Guys, welcome back to A B G Spoken English classes. ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಆರನೆಯ ತರಗತಿಯ ಪೋಯಮ್ ತ್ರೀ ಸ್ಪ್ರಿಂಗ್ ಅನ್ನುವಂತಹ ಒಂದು ಈ ಪದ್ಯದ ಕನ್ನಡದ ವಿವರಣೆಯನ್ನು ಇಲ್ಲಿ ನಾವು ನೋಡ್ತಾ ಸಾಗೋಣ. ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಮೊದಲ ಒಂದು ಪೋಯಮ್ ಸ್ಪ್ರಿಂಗ್ನ ಅರ್ಥವನ್ನು ನೋಡೋಣ. ಸ್ಪ್ರಿಂಗ್ ಅಂದರೆ ವಸಂತಕಾಲ. ಈ ವಸಂತ ಕಾಲದಲ್ಲಿ ನಡೀತಕ್ಕಂಥ ವಿಚಾರಗಳನ್ನು ಇಲ್ಲಿ ಈ ಪದ್ಯದಲ್ಲಿ ನಮಗೆ ಥಾಮಸ್ ನ್ಯಾಶ ಅಥವಾ ಅಂತಕ್ಕಂಥವ್ರು ನಮಗಿಲ್ಲಿ ಏನು ಮಾಡ್ತಾರೆ ಅಂತಂದರೆ ಹೇಳ್ತಾರೆ. ಮೊದಲು ಫ್ರೀ ರೀಡಿಂಗ್ ಆ್ಯಕ್ಟಿವಿಟಿಯನ್ನು ನೋಡೋಣ. Spring comes after winter. ಇಲ್ಲಿ ವಸಂತಕಾಲ ಅನ್ನುವುದು, ವಸಂತಕಾಲ ಅಂತಕ್ಕಂಥದ್ದು ಯಾವಾಗ ಬರುತ್ತೆ ಅಂತಂದರೆ, ವಸಂತಕಾಲ ಅಂತಕ್ಕಂಥದ್ದು ಈ ಚಳಿಗಾಲದ ನಂತರ ಬರ್ತಕ್ಕಂಥದ್ದು. ಚಳಿಗಾಲದ ನಂತರ ಬರ್ತಕ್ಕಂಥದ್ದಕ್ಕೆ ನಾವು ಸ್ಪ್ರಿಂಗ್ ಸೀಸನ್ ಅಥವಾ ವಸಂತಕಾಲ ಎಂದು ಕರೆಯುತ್ತೇವೆ. There are a lot of changes in nature. ಹಾಗೆ ಪ್ರಕೃತಿಯಲ್ಲಿ, ನಿಸರ್ಗದಲ್ಲಿ ಏನಾಗುತ್ತೆ ಅಂದರೆ ಬಹಳಷ್ಟು ಬದಲಾವಣೆಗಳಾಗ್ತವೆ. ಯಾವಾಗ? ಈ ಸ್ಪ್ರಿಂಗ್ ಸೀಸನ್ ಆರಂಭ ಆದಾಗಿನಿಂದ ಬಹಳಷ್ಟು ಬದಲಾವಣೆಗಳು ನಾವು ಪ್ರಕೃತಿಯಲ್ಲಿ ಅಥವಾ ನಿಸರ್ಗದಲ್ಲಿ ನೋಡಬಹುದು. ಹೇಗೆಂದರೆ, ಈ ವಿಂಟರ್ ಸೀಸನ್ನಲ್ಲಿ ಅಥವಾ ಚಳಿಗಾಲದಲ್ಲಿ ಎಲ್ಲ ಗಿಡ ಮರಗಳು ಏನು ಮಾಡಿರ್ತವೆ? ತಮ್ಮ ಎಲೆಗಳನ್ನು ಉದುರಿಸಿ ಅವು ಖಾಲಿ ಖಾಲಿಯಾಗಿ ಕಾಣ್ತಾ ಇರ್ತವೆ. ಅಷ್ಟೊಂದು ಸ್ವಚ್ಛಂದವಾಗಿ ನಮಗೆ ಉತ್ಸಾಹ ಬರುವಂಥ ಯಾವುದೇ ಒಂದು ವಾತಾವರಣ ಆವಾಗ ಇರುವುದಿಲ್ಲ. ಅದಕ್ಕೆ ಸ್ಪ್ರಿಂಗ್ ಸೀಸನ್ ಯಾವಾಗ ಆರಂಭ ಆಗುತ್ತೋ ಆವಾಗ ಎಲ್ಲ ಗಿಡ ಮರಗಳೆಲ್ಲವೂ ಸಹಿತ ಏನು ಮಾಡ್ತವೆ? ತಮ್ಮ ರೆಂಬೆ ಕೊಂಬೆಗಳನ್ನು ಚಿಗುರಿಸಿ ಹಸಿರೆಲೆಗಳು ಕಾಣಿಸ್ಕೊಳ್ತವೆ, ಹೂವುಗಳು ಕಾಣಿಸ್ಕೊಳ್ತವೆ. ಅಂತಹ ವಾತಾವರಣ ಆವಾಗ ಸೃಷ್ಟಿಯಾಗತ್ತೆ. ಯಾವಾಗ? ಅದು ಸ್ಪ್ರಿಂಗ್ ಸೀಸನ್ನಲ್ಲಿ. You have studied about spring in other poems. ಈಗಾಗಲೇ ನೀವು ಸ್ಪ್ರಿಂಗ್ ಸೀಸನ್ ಬಗ್ಗೆ ಇನ್ನೊಂದು ಪದ್ಯದಲ್ಲಿ ಓದಿದ್ದೀರಿ ಅಥವಾ ಅಧ್ಯ ಅಧ್ಯಯನ ಮಾಡಿದ್ದೀರಿ ಅಂತ ಹೇಳ್ತಾ ಇದ್ದಾರೆ. So tell your partner what you know about the spring season. ನಿಮಗೆ ಈ ವಸಂತ ಕಾಲದ ಬಗ್ಗೆ ಗೊತ್ತಿರ್ತಕ್ಕಂಥ ವಿಚಾರವನ್ನು ನೀವು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳಲಾಗ್ತಿದೆ. So spring, the sweet spring. ಇಲ್ಲಿ ಕವಿ ಥಾಮ್ ಥಾಮಸ್ ನ್ಯಾಶೆ ಅಂತಕ್ಕಂಥವ್ರು, ಥಾಮಸ್ ನ್ಯಾಶೆ ಅಂತಕ್ಕಂಥವ್ರು ಏನು ಮಾಡ್ತಾ ಇದ್ದಾರೆ? ಈ ಒಂದು ಏನಿದೆ ಈ ವಸಂತ ಕಾಲವನ್ನು ಅವರು ತುಂಬ ಸ್ವೀಟ್ ಸ್ಪ್ರಿಂಗ್ ಅಂತ ಕರೀತಾರೆ, ಮಧುರವಾದಂಥ ವಸಂತ ಕಾಲ ಅಂತ ಹೇಳಿ ಅದನ್ನು ಕರೀತಾ ಇದ್ದಾರೆ. ಯಾಕೆ ಹಾಗೆ ಕರೀತಾರೆ ಅವರು ಅನ್ನೋದಕ್ಕೆ ಮುಂದೆ ಎಕ್ಸ್ಪ್ಲನೇಷನನ್ನು ಕೊಡ್ತಾ ಇದ್ದಾರೆ, ನೋಡೋಣ. Spring, the sweet spring is the year's pleasant king ಅಂತ ಹೇಳ್ತಾರೆ. ಇಲ್ಲಿ ಸ್ಪ್ರಿಂಗ್ ಕಿಂಗ್ ಅಂತಕ್ಕಂಥದ್ದು ರೈಮಿಂಗ್ ವರ್ಡ್ ಆಗಿದ್ದರಿಂದಾಗಿ ಇಲ್ಲಿ ಪ್ಲೀಸಂಟ್ ಅಂದರೆ ಹಿತಕರವಾಗಿರ್ತಕ್ಕಂಥದ್ದು. ಈಗ ನಾವು ಒಂದು ವರ್ಷದಲ್ಲಿ ಮೂರು ಕಾಲಗಳನ್ನು ನೋಡ್ತೇವೆ, ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆಗಾಲ. ಹೆಚ್ಚು ಕಡಿಮೆ ಬೇಸಿಗೆಗಾಲ ವಸಂತ ಕಾಲವನ್ನು ಒಳಗೊಂಡಿರುತ್ತದೆ. ಆ ಒಂದು ತಿಂಗಳು ಅದು ಆ ವರ್ಷಕ್ಕೆ ರಾಜ ಇದ್ದ ಹಾಗೆ ಅಷ್ಟೊಂದು ಹಿತಕರವಾಗಿರ್ತಕ್ಕಂಥ ವಾತಾವರಣ ಅವಾಗಿರುತ್ತೆ ಅಂತ ಹೇಳ್ತಾರೆ ಅವರು. ಇದು ಇಯರ್ಸ್ ಪ್ಲೀಸಂಟ್ ಕಿಂಗ್ ಅಂತ ಹೇಳ್ತಾರೆ. ಪ್ಲೀಸಂಟ್ ಅಂತಂದರೆ ಹಿತಕರವಾಗಿರ್ತಕ್ಕಂಥದ್ದು ಮತ್ತು ಆ ವರ್ಷ ಅಂದರೆ ಆ ಮೂರು ಕಾಲಮಾನಗಳಲ್ಲಿ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕಾಲಮಾನ, ಕವಿಗೆ ಹಿಡಿಸ್ತಕ್ಕಂಥ ಒಂದು ಕಾಲ ಯಾವುದು ಅಂದರೆ ಅದು ವಸಂತ ಕಾಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಅವನು ಪ್ಲೀಸಂಟ್ ಕಿಂಗ್ ಅಂತ ಅದನ್ನು ವರ್ಣನೆ ಮಾಡ್ತಾ ಇದ್ದಾನೆ. Then blossoms each thi each thing, ಪ್ರತಿಯೊಂದರಲ್ಲಿ ನಾವು ಪ್ರತಿಯೊಂದು ಮರ ಗಿಡಗಳಲ್ಲಿ ಸಹಿತ ಹೂಗಳನ್ನು ನೋಡ್ಬೋದು. Then ಅಂದರೆ ಆಮೇಲೆ ಯಾವಾಗ ಈ ಒಂದು ವಸಂತಕಾಲ ಆರಂಭ ಆಗ್ತದೆ ಆ ಸಮಯದಲ್ಲಿ ನಾವು ಪ್ರತಿಯೊಂದು ಗಿಡದಲ್ಲಿ ಏನು ನೋಡ್ಬೋದು ಅಂತಂದರೆ ಹೂಗಳನ್ನು ನೋಡ್ಬೋದು. Then maids dance in a ring ಅಂತ ಹೇಳ್ತಾರೆ. ಇಲ್ಲಿ then bloom each thing, then maids, maids ಅಂದರೆ ಕನ್ಯೆಯರು. ಕನ್ಯೆಯರು ಏನು ಮಾಡ್ತಾರೆ ಅಂತಂದರೆ ರಿಂಗ್ನಲ್ಲಿ, ರಿಂಗ್ ಅಂದರೆ ಗೊತ್ತಾಗುತ್ತಲ್ಲ ನಿಮಗೆ, ಒಂದು ವೃತ್ತಾಕಾರದ ಒಂದು ಒಂದು ರಿಂಗ್ ಥರ ಇರ್ತಕ್ಕಂತಹ ಒಂದು ವೇದಿಕೆಯ ಮೇಲೆ ಅವರು ನೃತ್ಯ ಮಾಡ್ತಾರೆ ಅಂತ ಹೇಳ್ತಾರೆ. ಕೋಲ್ಡ್ ಡಸ್ not sting ಅಂತ ಹೇಳ್ತಾರೆ. ಕೋಲ್ಡ್ ಅಂದರೆ ಇದಕ್ಕಿಂತ ಮುಂಚೆ, ಅಂದರೆ ಈ ಒಂದು ವಸಂತ ಕಾಲ ಬರೋದಕ್ಕಿಂತ ಮುಂಚೆ ಏನಿರುತ್ತೆ, ಚಳಿಗಾಲ ಇರುತ್ತಲ್ಲ, ಅವಾಗ ತಂಪಾದ ವಾತಾವರಣ ಇರುತ್ತೆ, ಅದು ನಮ್ಮನ್ನು ಸ್ಟಿಂಗ್ ಮಾಡಲ್ಲ ಅಂತ ಹೇಳ್ತಾರೆ. ಸ್ಟಿಂಗ್ ಅಂದರೆ ಇಲ್ಲಿ ಅರ್ಥ ಮಾಡ್ಕೋಬೇಕು ನೀವು, ಕುಟುಕುವುದು ಅಂಥೇಳಿ. ಈ ಸಮಯದಲ್ಲಿ ವಸಂತ ಕಾಲದಲ್ಲಿ ನಮಗೆ ಕೋಲ್ಡ್ ನಮ್ಮನ್ನು ಕುಟುಕುವುದಿಲ್ಲ. The pretty birds do sing ಅಂತ ಹೇಳ್ತಾರೆ. ಅಂದರೆ ಅವಾಗ ಸುಂದರವಾಗಿರ್ತಕ್ಕಂತಹ ಪಕ್ಷಿಗಳು ಚೆನ್ನಾಗಿ ತುಂಬ ಚೆನ್ನಾಗಿ ಹಾಡನ್ನು ಹಾಡ್ತವೆ ಅಂತ ಇಲ್ಲಿ ಹೇಳ್ತಾರೆ. ಅದರಲ್ಲಿ ಒಂದು ಎಕ್ಸಾಂಪಲ್ ಕೊಡ್ತಾರೆ ಅವರು, ಕುಕ್ಕು ಅನ್ನುವಂಥದ್ದು. ಕುಕ್ಕು ಅಂತಂದರೆ ಕೋಗಿಲೆ, ಅದು ಹಾಡುವಂಥ ಧ್ವನಿಯನ್ನು ಇಲ್ಲಿ ತಮ್ಮ ಭಾಷೆಯಲ್ಲಿ ಅವರು ಬರ್ಕೊಂಡಿದ್ದಾರೆ. ಇನ್ನು ಎರಡನೇ ಪ್ಯಾರಾಗ್ರಾಫ್ನಲ್ಲಿ ಹೇಳ್ತಾರೆ, ಈ ವಸಂತ ಕಾಲದಲ್ಲಿ ಗಿಡ ಮರಗಳಲ್ಲಿ ಬದಲ ಆಗ್ತಕ್ಕಂಥ ಬದಲಾವಣೆ ಹೇಳ್ತಾರೆ. ಇಲ್ಲಿ ಕೆಲವು ಗಿಡಗಳನ್ನು ಅಥವಾ ಮರಗಳನ್ನು ಏನು ಮಾಡಿದ್ದಾರೆ ಅಂತಂದರೆ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. The palm and May. ಇಲ್ಲಿ ಪಾಮ್ ಅಂತಕ್ಕಂಥದ್ದು ಒಂದು ಮರದ ಹೆಸರು. ಅದೇ ರೀತಿಯಾಗಿ ಮೇ ಅಂತಕ್ಕಂಥದ್ದು ಸಹಿತ ಏನಪ್ಪ ಅಂದರೆ ಒಂದು ಮರದ ಹೆಸರು ಅಥವಾ ಒಂದು ಗಿಡದ ಹೆಸರು. ಏನು ಮಾಡ್ತವೆ ಎರಡು ಮರಗಳು ಅಂತಂದರೆ ಮೇಕ್ ಕಂಟ್ರಿ ಹೌಸಸ್ ಗೇ ಅಂತ ಹೇಳ್ತಾರೆ. ಅಂದರೆ ಈ ಹಳ್ಳಿಯಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆಗಳನ್ನು ಅವು ಗೇ ಅಂದರೆ ಸಂತೋಷದಿಂದ, ಉಲ್ಲಾಸ, ಹರ್ಷಭರಿತವಾಗಿ ಇಡುವಂಥ ಪ್ರಯತ್ನವನ್ನು ಮಾಡ್ತವೆ. ಯಾವ ಗಿಡಗಳು? ಪಾಮ್ ಮತ್ತು ಮೇ ಅನ್ನುವಂಥ ಎರಡು ಗಿಡ ಮರಗಳೇನು ಮಾಡ್ತವೆ ಅಂತಂದರೆ ಹಳ್ಳಿಯಲ್ಲಿರ್ತಕ್ಕಂತಹ ಮನೆಗಳನ್ನು ತುಂಬ ಸಂತೋಷಭರಿತವಾಗಿ, ಹರ್ಷಭರಿತವಾಗಿ, ಉಲ್ಲಾಸಭರಿತವಾಗಿ ಮಾಡೋದಕ್ಕೆ ಮಾಡ್ತವೆ ಅಂತ ಹೇಳ್ತಾರೆ. ಲ್ಯಾಂಬ್ಸ್, ಲ್ಯಾಂಬ್ಸ್ ಅಂದರೆ ಗೊತ್ತಲ್ಲ ನಿಮಗೆ, ಕುರಿಮರಿಗಳು ಅಥವಾ ಕುರಿಗಳು ಅಂತ ಕರಿತೇವೆ ಲ್ಯಾಂಬ್ಸ್ ಅಂತಂದರೆ. ಆ ಲ್ಯಾಂಬ್ಸ್ಗಳೇನು ಮಾಡ್ತವೆ ಅಂತಂದರೆ ಇಲ್ಲಿ ಲ್ಯಾಂಬ್ಸ್ ಪ್ರಿಸ್ಕ್ ಆ್ಯಂಡ್ ಪ್ಲೇ ಅಂತ, ಅವು ಪ್ರಿಸ್ಕ್ ನೆಗೆಯುತ್ತವೆ ಅಂತ. ಪ್ರಿಸ್ಕ್ ಅಂದರೆ ಇಲ್ಲಿ ಜಂಪ್ ಮಾಡೋದು ಅಂತ ಅರ್ಥ ಆಗುತ್ತೆ. ಪ್ರಿಸ್ಕ್ ಅಂದರೆ ನೆಗೆಯುವುದು ಮತ್ತು ಆಟ ಆಡ್ತವೆ ಅವು. ಆ್ಯಂಡ್ the shepherds ಅಂದರೆ ಕುರಿಗಾಯುವವರು, ಪೈಪ್ ಆಲ್ ಡೇ ಅಂತ, ಅವರು ಖುಷಿ ಖುಷಿಯಾಗಿ ತಮ್ಮ ಸಮಯವನ್ನು ಕಳೀತಾರೆ. ಯಾರು? ಕುರಿಗಾಹಿಗಳು, ಅದು ಶೆಪರ್ಡ್ಸ್ ಅಂತ ಕರೀತೇವೆ. And we hear aye birds tune this merry lay ಅಂತ ಹೇಳ್ತಾರೆ. ಇಲ್ಲಿ ವಿ here ನಮ್ಗೆ ಅವಾಗ ಕೇಳಿಸ್ತಕ್ಕಂಥದ್ದು ಏನಪ್ಪ ಅಂತಂದರೆ ಪ್ರತಿಯೊಂದು ಪಕ್ಷಿಯು ಸಹಿತ ಏನು ಮಾಡ್ತಾ ಇರ್ತವೆ, ಪಕ್ಷಿಗಳು ಹಾಡನ್ನು ಹಾಡ್ತಾ ಇರ್ತವೆ, ಸಂತೋಷಭರಿತವಾದಂಥ ಹಾಡನ್ನು ಹಾಡ್ತಾ ಇದ್ದರೆ ಅದನ್ನು ನಾವು ಕೇಳಿಸ್ಕೊಳ್ತೀವಿ ಅಂತ ಹೇಳ್ತಾರೆ. ಅವು ಟ್ಯೂನ್ನಲ್ಲಿ ಹಾಡನ್ನು ಹಾಡ್ತಿರ್ತವೆ ಅಂತ ಹೇಳ್ತಾರೆ. ಅಂದರೆ ವಿವಿಧ ರಾಗಗಳಲ್ಲಿ ಹಾಡನ್ನು ಹಾಡ್ತಿರ್ತವೆ, ಅವು ನಮಗೆ ಸಂತೋಷವನ್ನು ಹರ್ಷವನ್ನು ಉಂಟು ಮಾಡ್ತವೆ ಅಂತ ಹೇಳ್ತಾರೆ. ಉದಾಹರಣೆಗೆ ಕುಕ್ಕು ಅನ್ನೋದನ್ನು ಕೊಡ್ತಾರೆ. ಇನ್ನು ಇಲ್ಲಿ ಮೂರನೇ ಪ್ಯಾರಾಗ್ರಾಫ್ನಲ್ಲಿ ಹೇಳ್ತಕ್ಕಂಥದ್ದನ್ನು ನೋಡೋಣ. The fields ಅಂದರೆ ಇಲ್ಲಿ ಕೃಷಿ ಭೂಮಿ ಅಥವಾ ಹೊಲಗಳು ಅಂತ ಅರ್ಥ ಆಗುತ್ತೆ. ಬ್ರೀತ್ ಸ್ವೀಟ್, ಅದೇ ಸಮಯಕ್ಕೆ ಆ ಕೃಷಿ ಒಂದು ಭೂಮಿಯಲ್ಲಿ ನೋಡಿದಾಗ ಸಹಿತ ಹಚ್ಚು ಹಸಿರಾಗಿರ್ತಕ್ಕಂಥ ವಾತಾವರಣ ಇರುತ್ತೆ. ಅದಕ್ಕೆ ಕವಿ ಹೇಳ್ತಾರೆ the fields ಹೊಲಗಳು ಸಹಿತ ಭಾಳ ಮಧುರವಾಗಿರ್ತಕ್ಕಂಥ ಉಸಿರಾಟ ಕ್ರಿಯೆಯನ್ನು ಮಾಡ್ತವೆ. ಯಾಕಂದರೆ ಸಂಪೂರ್ಣ ಹಚ್ಚು ಹಸಿರಾಗಿರ್ತಕ್ಕಂತಹ ಬೆಳೆಗಳಿಂದ ಕೂಡಿರ್ತಕ್ಕಂಥ ಗದ್ದೆ ಅದಾಗಿರೋದ್ರಿಂದ. The daisies kiss our feet, ನಾವು ಅಂಥ ಒಂದು ಸಂದರ್ಭದಲ್ಲಿ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ, ಹೊಲ ಗದ್ದೆಗಳು ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಅಲ್ಲಲ್ಲಿ ಬೆಳೆದಿರ್ತಕ್ಕಂಥ ಡೈಸಿ ಮರಗಳು ಅಥವಾ ಡೈಸಿ ಹೂವು ಹೂವುಗಳು ನಮ್ಮ ಪಾದಗಳನ್ನು ಅವು ಮುತ್ತಿಕ್ತವೆ, ನಮ್ಮ ಪಾದಗಳಿಗೆ ಅವು ಮುತ್ತಿಕ್ಕುವಂತೆ ಬೆಳೆದಿರ್ತವೆ ಅಂತ ಹೇಳ್ತಾರೆ. ಯಂಗ್ ಲವರ್ಸ್ ಅಂದರೆ ತರುಣಾವಸ್ಥೆಯಲ್ಲಿರ್ತಕ್ಕಂತಹ ಪ್ರೀತಿಸುವ ಪ್ರೀತಿಸುವವರು ಅಥವಾ ಪ್ರೇಮಿಗಳು ಒಬ್ಬರನ್ನೊಬ್ಬರು ಆ ಸಮಯದಲ್ಲಿ ಭೇಟಿಯಾಗ್ತಾರೆ. Young lovers meet. Old wives, old wives ಅಂದರೆ ವಯಸ್ಸಾಗಿರ್ತಕ್ಕಂಥವರು, ವಯಸ್ಸಾಗಿರ್ತಕ್ಕಂತಹ ಪತ್ನಿಯರು. ಆ ಸನ್ನಿಂಗ್ ಸಿಟ್, ಸನ್ನಿಂಗ್ ಸಿಟ್ ಅಂದರೆ ಬಿಸಿಲನ್ನು ಕಾಯಿಸ್ಕೊಳ್ಳೋದಕ್ಕಾಗಿ ಕೂತ್ಕೊಳ್ತಾರೆ ಅಂತಕ್ಕಂಥ ಮಾತನ್ನು ಇಲ್ಲಿ ಕವಿಗಳು ಹೇಳ್ತಾರೆ. ಇನ್ ಎವ್ರಿ ಸ್ಟ್ರೀಟ್, ಪ್ರತಿಯೊಂದು ಓಣಿಯಲ್ಲಿ, these tunes our ears do greet, ಇಂಥ ಒಂದು ಏನಪ್ಪ ಅಂತಂದರೆ ಹಳ್ಳಿಗಳಲ್ಲಿ ಪ್ರತಿಯೊಂದು ಸ್ಟ್ರೀಟ್ನಲ್ಲಿ, ಪ್ರತಿಯೊಂದು ಓಣಿಯಲ್ಲಿ ಸಹಿತ ಇಂತಹ ರಾಗಗಳನ್ನು ನಮ್ಮ ಕಿವಿ ಬಂದು ನಮ್ಮ ಕಿವಿಗೆ ಬಂದು ತಲುಪುತ್ತವೆ ಅಥವಾ ನಮ್ಮ ಕಿವಿಗೆ ಬಂದು ಕೇಳಿಸಿಕೊ ಕೇಳಿಸುವಂತೆ ಮಾಡುತ್ತವೆ ಅಂತ ಹೇಳ್ತಾರೆ, ಕೇಳಿಸ್ತವೆ ಅಂತ ಹೇಳ್ತಾರೆ. ಆವಾಗ ಮತ್ತೆ ಆ ಒಂದು ಹಾಡಿನ ಧ್ವನಿಯನ್ನು ಹೇಳ್ತಾರೆ. ಕುಕ್ಕು ಹಾಡ್ತದೆ, ಜಗ್ ಜಗ್ ಪೂವಿ ಮತ್ತು ವಿಟ್ಟ ಓ ಅಂಥೇಳಿ ಅದು ಹಾಡ ಹಾಡನ್ನು ಹಾಡ್ತದ. Spring, the sweet spring. ಇಲ್ಲಿ ಕವಿ ಆ ಒಂದು ಸ್ಪ್ರಿಂಗ್ ಸೀಸನನ್ನು ಅಥವಾ ವಸಂತ ಕಾಲವನ್ನು ಎಂತ ಕರೆದಿದ್ದಾನೆ? ಸ್ವೀಟ್ ಸ್ಪ್ರಿಂಗ್, ಮಧುರವಾಗಿರ್ತಕ್ಕಂತಹ ವಸಂತ ಕಾಲ ಅಂತ ಹೇಳಿ ಕರೆದಿದ್ದಾನೆ. ಸೊ ಪ್ರೀತಿಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ನೀವು ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ A B G spoken English ಕ್ಲಾಸಸ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಧನ್ಯವಾದಗಳು.